ಆಧಾರ್ ಪರಿಶೀಲನೆಯಲ್ಲಿ ಆಗ್ತಿರೋ ಹೊಸ ನಿಯಮಗಳ ಬಗ್ಗೆ ಒಂದು ಸಣ್ಣ ನೋಟ ಇಲ್ಲಿದೆ. ನೀವ್ ಎಲ್ಲಾದ್ರೂ ಹೋಟೆಲ್ಗೆ ಹೋದಾಗ ನಿಮ್ಮ Aadhaar card Xerox ಕೊಡ್ತೀರಲ್ವಾ? ಆವಾಗ ನನ್ನ ಡೇಟಾ ಸೇಫಾ ಅಂತ ಒಂದ್ಸಲನಾದ್ರೂ ಯೋಚಿಸಿರ್ತೀರಾ. ಸೊ ಇನ್ಮೇಲೆ ಆ ಟೆನ್ಷನ್ ಬೇಕಾಗಿಲ್ಲ. ಯಾಕಂದ್ರೆ ನಿಮ್ಮ ಡೇಟಾ ಪ್ರೊಟೆಕ್ಟ್ ಮಾಡೋಕೆ uidai ಅಂದ್ರೆ ನಮ್ಮ ಆಧಾರ್ ಪ್ರಾಧಿಕಾರ ಕೆಲವು ಹೊಸ ರೂಲ್ಸ್ ತರ್ತಿದೆ. ಮೊದಲನೇದಾಗಿ ಫೋಟೋಕಾಪಿ ಸಿಸ್ಟಮ್ಗೆ ಫುಲ್ ಸ್ಟಾಪ್. ಅಂದ್ರೆ ಇನ್ಮುಂದೆ ಹೋಟೆಲ್ಗಳಾಗ್ಲಿ ಬೇರೆ ಯಾವುದೇ ಸಂಸ್ಥೆಗಳಾಗ್ಲಿ ನಿಮ್ಮ ಆಧಾರ್ ಕಾರ್ಡ್ನ ಫಿಸಿಕಲ್ ಕಾಪಿ ಇಟ್ಕೊಳ್ಳೋ ಹಾಗಿಲ್ಲ. ಯಾಕಂದ್ರೆ ಈ ಪೇಪರ್ ಕಾಪಿಗಳಿಂದ ನಿಮ್ಮ ಡೇಟಾ ಮಿಸ್ಯೂಸ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ. ಹಾಗಿದ್ರೆ xerox ಇಲ್ಲದ್ರೆ ವೆರಿಫಿಕೇಶನ್ ಹೇಗ್ ಮಾಡ್ತಾರೆ? ಅದಕ್ಕೆ ಎರಡನೇ ಚೇಂಜ್, QR code scanning. uidai ಒಂದು ಹೊಸ ಆ್ಯಪ್ ಡೆವಲಪ್ ಮಾಡ್ತಿದೆ. ಇದರಲ್ಲಿ ನಿಮ್ಮ ಆಧಾರ್ ಮೇಲಿರೋ QR code scan ಮಾಡಿ ನಿಮ್ಮ ಐಡೆಂಟಿಟಿ ಕನ್ಫರ್ಮ್ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಇದು ಆಫ್ಲೈನಲ್ಲೂ ವರ್ಕ್ ಆಗತ್ತೆ. ಅಂದ್ರೆ ಇಂಟರ್ನೆಟ್ ಇಲ್ಲ ಅಂದ್ರೂ ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ಕೊನೆಯದಾಗಿ, ಇದೆಲ್ಲ ಯಾಕೆ ಅಂತೀರಾ? ಸಿಂಪಲ್, ನಿಮ್ಮ ಸೇಫ್ಟಿಗಾಗಿ. ಈ ಡಿಜಿಟಲ್ ಮೆಥಡಿಂದ ನಿಮ್ಮ ಮಾಹಿತಿ ಲೀಕ್ ಆಗೋ ರಿಸ್ಕ್ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ, ಇದು ಹೊಸ Digital Personal Data Protection Act ಪ್ರಕಾರನೂ ಇದೆ. ಸೊ ನಿಮ್ಮ ರೈಟ್ಸ್ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ. ಒಟ್ಟಾರೆ ಹೇಳೋದಾದ್ರೆ ಇದು ಬರೀ ಒಂದು ರೂಲ್ ಚೇಂಜ್ ಅಲ್ಲ, ನಿಮ್ಮ ಡಿಜಿಟಲ್ ಐಡೆಂಟಿಟಿ ಮೇಲೆ ನಿಮ್ಗೆ ಕಂಟ್ರೋಲ್ ಕೊಡೋ ಒಂದು ದೊಡ್ಡ ಸ್ಟೆಪ್.